ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಅತಿ ಮುಖ್ಯವಾಗಿ ಮನುಷ್ಯನಿಗೆ ಸ್ಟ್ರೆಂತ್ ಬೇಕು. ನಾನು ಫಿಸಿಕಲ್ ಸ್ಟ್ರೆಂತ್ ಬಗ್ಗೆ ಮಾತಾಡ್ತಾ ಇಲ್ಲ, ಮೆಂಟಲ್ ಸ್ಟ್ರೆಂತ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾವುದೇ ಕಷ್ಟ ಬಂದರೂ ನಾನು ಅದನ್ನು ಜಯಿಸ್ತೀನಿ ಅನ್ನೋ ಮನೋಸ್ಥೈರ್ಯ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಮನಸ್ಸಲ್ಲಿ ಬಲ ಇದ್ದವನು ಏನನ್ನ ಬೇಕಾದರೂ ಸಾಧಿಸ್ಬೋದು. ಧೈರ್ಯ ಸಾಹಸ ಲಕ್ಷ್ಮಿ ಅಂತ ಹೇಳ್ತಾರೆ. ಯಾವಾಗ ನಮಗೆ ಧೈರ್ಯ ಇರುತ್ತೋ ಆಗ ನಾವು ಏನನ್ನ ಬೇಕಾದರೂ ಸಾಧಿಸ್ಬೋದು. ಎಷ್ಟೋ ಸತಿ ನಮಗೆ ಎಷ್ಟೋ ಕಷ್ಟಗಳು ಬರುತ್ತೆ, ಆದರೆ ಕೆಲವು ಸತಿ ಅದನ್ನು ಫೇಸ್ ಮಾಡೋ ಧೈರ್ಯ ಇಲ್ಲದೆ ನಾವು ಎಷ್ಟೋ ಸತಿ ಕೆಟ್ಟ ನಿರ್ಧಾರಕ್ಕೂ ಬಂದಿರ್ತೀವಿ. ಹಾಗಾಗಿ ಮನುಷ್ಯನಿಗೆ ತುಂಬ ಮುಖ್ಯವಾದ ಗುಣ ಏನಿರಬೇಕು ಅಂತ ಹೇಳಿದ್ರೆ ಧೈರ್ಯ. ಯಾರು ಧೈರ್ಯವಾಗಿರ್ತಾನೋ ಅವನಿಗೆ ಯಾವುದೇ ಥರದ ಭಯ ಇರಲ್ವಂತೆ. ಅವನಿಗೆ ಎಲ್ಲೇ ಬೇಕಾದರೂ ಮುನ್ನುಗ್ಗಿ ಮಾತಾಡೋ ಸ್ಥೈರ್ಯ ಇರುತ್ತೆ. ಅವನಿಗೆ ಏನೇ ಕಷ್ಟ ಬಂದರೂ ಸಹಿಸೋ ಶಕ್ತಿ ಇರುತ್ತೆ. ಆದರೆ ಆ ಧೈರ್ಯವನ್ನು ಹೇಗಪ್ಪ ಬೆಳೆಸ್ಕೊಳ್ಳೋದು, ಆ ಸ್ಟ್ರೆಂತನ್ನು ಹೇಗೆ ಬೆಳೆಸ್ಕೊಳ್ಳೋದು ಅಂತ ಹೇಳಿದ್ರೆ, ಇವತ್ತು ನಾನು ನಿಮಗೆ ಕೆಲವು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇ ದಿನದಾಗಿ ಎದ್ದೇಳ್ತೀರಾ, ಎದ್ದ ತಕ್ಷಣ ನೀವೇನು ಮಾಡ್ತೀರಾ? ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಮೊಬೈಲನ್ನು ತೆಗೆದು ನೋಡೇ ನೋಡ್ತೀರಾ. ಆದರೆ ಮೊಬೈಲನ್ನು ತೆಗೆದು ನೋಡಿ, ಆದರೆ Facebook ನ್ನು ನೋಡೋದಾಗ್ಲಿ, Instagram ನ್ನು ನೋಡೋದಾಗ್ಲಿ, ಅಥವಾ ಮತ್ತೊಂದು ಮಗದೊಂದು ನೋಡೋದಲ್ಲ. ಮೊಬೈಲಲ್ಲಿ ಒಂದು ನೋಟ್ಸನ್ನು ಬರ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ, I can do it, I will do it, I am confident ಅಂತ. ಎಂಥದೇ ನನ್ನ ಜೀವನದಲ್ಲಿ ಬರಲಿ, ಎಂಥದೇ ಒಂದು ಪರಿಸ್ಥಿತಿ ಬರಲಿ, ಎಂಥದೇ ಕಷ್ಟದ ಟಾಸ್ಕ್ ಇರಲಿ, ನಾನು ಅದನ್ನು ಮಾಡ್ತೀನಿ, ಅದನ್ನು ಮಾಡೇ ಮಾಡ್ತೀನಿ ಅನ್ನೋ ಒಂದು ಚೈತನ್ಯ, ಸ್ಥೈರ್ಯ, ಧೈರ್ಯ ಇರಬೇಕು. ಮತ್ತು ಎಂಥದೇ ಮಾಡಿದರೂ ಕೂಡ ನಾನು ಕಾನ್ಫಿಡೆನ್ಸಿಂದ ನಾನು ಆ ಕೆಲಸವನ್ನು ಪೂರೈಸ್ತೀನಿ. ಇದು ನಿಮ್ಮ ಮಂತ್ರ ಆಗಿರಬೇಕು. ಯಾವಾಗಲೂ ಅಷ್ಟೇ, ನಿಮ್ಗೆ ಯಾವುದೇ ಒಂದು ಕಷ್ಟ ಬಂದಾಗ I can do it, I will do it, I am confident ಅಂತ ನೀವು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡಾಗ್ಲೂ ಕೂಡ ನಿಮ್ಮನ್ನು ನೀವು ನೋಡ್ಕೊಂಡು ಹೇಳಿ, you are a winner ಅಂತ. ಯಾಕಂತ ಹೇಳಿದ್ರೆ ನಾವು ಎಷ್ಟೋ ಸತಿ ನಮ್ಮ ಜೀವನದಲ್ಲಿ ಎಂತೆಂಥ ಕಷ್ಟಗಳನ್ನು ಅನುಭವಿಸ್ಕೊಂಡು ಬಂದಿರ್ತೀವಿ, ಆದರೆ ಇವತ್ತಿಗೂ ನಾವು ಜಯಿಸಿದೀವಿ ಅಂತ ಹೇಳಿದ್ರೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯ, ಆತ್ಮಧೈರ್ಯ. ಹಾಗಾಗಿ ಮನುಷ್ಯನಿಗೆ ಧೈರ್ಯ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಮತ್ತೆ ಪ್ರತಿ ಸತಿ ಯಾವಾಗಲೂ ಹೇಳ್ತಾರೆ, ಯಾವ ಯಾವಾಗಲೂ ಅಷ್ಟೇ ನಮಗೆ ಕಷ್ಟ ಬರೋದು ಯಾತಕ್ಕಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಪ್ರಾಬ್ಲಮ್ ಟ್ಯಾಕ್ಲಿಂಗ್ ಸ್ಕಿಲ್ಸನ್ನು ಇಂಪ್ರೂವ್ ಮಾಡಲಿಕ್ಕೆ ಮತ್ತು ನಮಗೆ ಸ್ಟ್ರೆಂತನ್ನು ಕೊಡಲಿಕ್ಕೆ. ಆದರೆ ನಾವೇನು ಮಾಡ್ತೀವಿ, ಆದರೆ ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದನ್ನು ಮಾಡ್ತಾ ಇರ್ತೀವಿ. ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಎರಡೂ ಬಂದಾಗ ಅದನ್ನು ಸಮನಾಗಿ ಸ್ವೀಕರಿಸೋದಿದೆಯಲ್ಲ, ಅದು ಜೀವನದ ಮುಖ್ಯ ಚಾಲೆಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ನೀವು ಅಷ್ಟೇ ನಿಮ್ಮ ಜೀವನದಲ್ಲಿ ಯಾವುದೇ ಥರದ ಕಷ್ಟ ಬರಲಿ, ಎಂಥದೇ ಆಗಿರಲಿ, ಆ ಧೈರ್ಯವನ್ನು ತಂದ್ಕೋತಾ ಹೋಗಿ. ಕೆಲವು ಕೆಲವು ಸಣ್ಣ ಸಣ್ಣ ನಾವು ಲೈಫಲ್ಲಿ ಚೇಂಜಸ್ ಮಾಡ್ಕೋತಾ ಹೋದರೆ, ಪಾಸಿಟಿವ್ ಔಟ್ಲುಕ್ ನೋಡ್ತಾ ಹೋದಾಗ ಎಲ್ಲವೂ ಚೇಂಜ್ ಆಗ್ತಾ ಹೋಗುತ್ತೆ. ಒಂದ್ಸತಿ ಒಬ್ಬ ಬ್ರ್ಯಾಂಡ್ ನ್ಯೂ ಮರ್ಸಿಡಿಸ್ ಬೆನ್ಸನ್ನು ತಗೊಂಡಿರ್ತಾನೆ. ಆಗ ಅವನಿಗೇನೋ ಹೋಗ್ತಾ ರೋಡಲ್ಲಿ ಆಘಾತ ಆಗ್ಬಿಡುತ್ತೆ, ಕಾರು ಪುಡಿ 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 ಆಗೋಗುತ್ತೆ. ಆದ್ರೆ ಅವತ್ತೇ ರಾತ್ರಿ ಅವನ ಎಲ್ಲಾ ಸ್ನೇಹಿತರನ್ನ ಕರೆದು ಒಂದು ದೊಡ್ಡ ಪಾರ್ಟಿಯನ್ನ ಕೊಡ್ತಾನೆ. ಅವರಿಗೆಲ್ಲ ಆಶ್ಚರ್ಯ ಆಗತ್ತೆ. ಈ ಕಾರ್ ಇನ್ಸಿಡೆಂಟ್ ಬಗ್ಗೆ ಹೇಳ್ತಾನೆ, ಅಯ್ಯೋ ಮಾರಾಯ, ನಿನ್ ಕಾರ ಪುಡಿ ಪುಡಿ ಆಗಿದೆ, ಮೊನ್ನೆ ತಾನೇ ತಗೊಂಡಿದ್ ಹೊಸ ಕಾರು, ಆದ್ರೆ ಪಾರ್ಟಿ ಕೊಡ್ತಾ ಇದೀಯಾ, ಏನ್ ನಿಂಗೆ ತಲೆ ಕೆಟ್ಟಿದ್ಯಾ ಅಂತ ಕೇಳ್ತಾರೆ. ಆಗ ಅವ್ನು ಹೇಳ್ತಾನೆ, ನನ್ಗೆ ಕಾರ್ ನೋಡು, ನಾನ್ ಬದುಕಿದೆ ಅಂತ ನೂರ್ ಕಾರನ್ನ ತಗೋಬೋದು, ಆದ್ರೆ ಇವತ್ತು ನಾನು ಬದುಕಿದ್ದೀನಲ್ಲ ಅದು ನನಗೆ ನಿಜವಾದ ಮುಖ್ಯ, ದೇವ್ರು ಎಷ್ಟು ದೊಡ್ಡವನು ಅಂತ ಹೇಳ್ತಾನೆ. ಹಾಗೆ ಎಂಥದೇ ಒಂದು ಕಷ್ಟ ಪರಿಸ್ಥಿತಿಯಲ್ಲಿರ್ಲಿ ನಾವು, ಅದ್ರಲ್ಲಿರ್ತಕ್ಕಂಥ ಔಟ್ಕಮ್ ಇದೆಯಲ್ಲ, ನಮಗೆ ಒಳ್ಳೇದಾಗಿರುತ್ತಲ್ಲ, ಅದನ್ನ ನೆನ್ಸ್ಕೊತಾ ಹೋಗಿ ಅದು ನಿಮ್ಮನ್ನ ಸ್ಟ್ರಾಂಗ್ ಮಾಡ್ತಾ ಹೋಗುತ್ತೆ. ಏನು ಇಲ್ಲವೋ ನಮ್ಮ ಜೀವನದಲ್ಲಿ ಅದನ್ನ ಯೋಚನೆ ಮಾಡ್ತಾ ಕೊರ್ಗಕ್ಕಿಂತ ಏನ್ ಇದೆಯೋ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇರಿ. ನಾವ್ ಯಾವಾಗ ಏನ್ ಇಲ್ಲ ಅನ್ನೋದ್ರ ಬಗ್ಗೆ ಫೋಕಸ್ ಮಾಡ್ತಾ ಹೋಗ್ತೀವೋ ನಮ್ಮ ಜೀವನದಲ್ಲಿ ಆದ ಹೆಚ್ಚಾಗಿ ಅಂತ ಸಂಗತಿಗಳನ್ನೇ ಸಿಗ್ತಾ ಹೋಗುತ್ತೆ. ಏನಿದೆಯೋ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಇನ್ನೂ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಅನ್ನೋದು ಬರ್ತಾ ಹೋಗುತ್ತೆ. ಹಾಗಾಗಿ ಯಾವತ್ತೂ ಲ್ಯಾಕ್ ಬಗ್ಗೆ ಯೋಚನೆ ಮಾಡಬೇಡಿ, ಅಬಂಡೆನ್ಸ್ ಬಗ್ಗೆ ಯೋಚನೆ ಮಾಡ್ತಾ ಹೋಗಿ. ಎಂಥದ್ದು ನಿಮ್ಮ ಲೈಫಲ್ಲಿ ಕಠಿಣ ಪರಿಸ್ಥಿತಿಯಲ್ಲಿ ಅದ್ರ ಪಾಸಿಟಿವ್ ಔಟ್ಕಮ್ ಅನ್ನು ನೋಡಿ. ಈಗ ಒಂದು ಡಿವೋರ್ಸ್ ಆಯ್ತಾ, ಅವಾಗ ಅಂದ್ಕೊಳ್ಳಿ, ನಾನು ಈ ನನಗೆ ಇಷ್ಟು ಬೇಗನೆ ಒಂದು ಜೀವನದಲ್ಲಿ ಒಂದು ಪಾಠವನ್ನ ಕಲಿಸಿದೆ ದೇವರು, ಅಥವಾ ನಾನು ಈ ಸಂಬಂಧದಲ್ಲಿ ಒಂದು ಪಾಠ ಕಲಿತೆ, ಒಂದು ಬ್ರೇಕಪ್ ಆದ್ರೂ ಕೂಡ ಅದರಲ್ಲಿ ಕಲಿತ ಪಾಠವನ್ನ ಕಲಿತಾ ಹೋಗಿ. ಅದು ಬಿಟ್ಟು ಅಯ್ಯೋ ನನಗೆ ಹೀಗಾಗೋಯ್ತು ಅಂತ ಹೇಳಿ ನಾವು ಸೆಲ್ಫ್ ವಿಕ್ಟಮೈಸ್ ಮಾಡ್ಕೋತಾ ಹೋದ್ರೆ ನಮ್ಗೆ ನಾವು ಅಯ್ಯೋ ಅಯ್ಯೋ ಪಾಪ ಅನ್ಕೊಂಡು ನಮ್ಮ ಕಾನ್ಫಿಡೆನ್ಸ್ ಅನ್ನ ಕುಗ್ಗಿಸ್ತಾ ಹೋಗ್ತೀವಿ. ಹಾಗಾಗಿ ಅಂತ ತಪ್ಪನ್ನ ಮಾಡ್ತಾ ಹೋಗ್ಬೇಡಿ. ಎಂತ ಕಷ್ಟ ಬರ್ಲಿ, ಎಂಥದೇ ಆಗಿರ್ಲಿ, ಎಂಥದೇ ಕಠಿಣ ಪರಿಸ್ಥಿತಿಲಿರ್ಲಿ, ಇವತ್ತು ಕಷ್ಟ ಇದೆಯಾ, ನಾನು ದುಡಿತೀನಿ, ನನಗೆ ಆ ದುಡಿಯೋ ಚೈತನ್ಯ ಇದೆ, ಆ ದುಡಿಯೋ ಶಕ್ತಿ ಇದೆ, ಒಂದಲ್ಲ ಒಂದು ರೀ ದಿನ ನಾನು ಎಷ್ಟರ ಮಟ್ಟಿಗೆ ನಿಂತ್ಕೋತೀನಿ ಅಂತ ಹೇಳಿದ್ರೆ ನನ್ನನ್ನು ನೋಡಿ ಇಡೀ ಸಮಾಜ ನಂತರ ಆಗ್ಬೇಕು ಅಂತ ನನ್ ನನ್ನ ಮಾದರಿಯಾಗಿ ತಗೋಬೇಕು. ಆ ಪರಿಸ್ಥಿತಿಗೆ ನೀವು ಬರ್ಬೇಕು. ಅಥವಾ ನೀವು ಬ್ರೇಕಪ್ ಆಗಿರುತ್ತಾ, ನಿಮ್ಗೆ ಕಣ್ಣಲ್ಲಿ ನೀರ್ ಹಾಕ್ಸಿರ್ತಾರ, ಅವರಿಗಾಗಿ ಒಂದ್ ಹನಿ ಕೂಡ ಕಣ್ಣೀರ್ ಹಾಕ್ಬೇಡಿ. ನಾಳೆ ನೀವು ಬೆಳೆದಿರೋ ಸ್ಥಾನ ನೋಡಿ ಅವ್ರು ಅನ್ಕೋಬೇಕು, ಅಯ್ಯೋ ಈ ವ್ಯಕ್ತಿ ತರ ನಾನು ಆಗ್ಲಿಲ್ವೇ, ಇಂಥ ವ್ಯಕ್ತಿನ ಕಳ್ಕೊಂಡಲ್ಲ ಅಂತ ಹೇಳಿ ಅವ್ರು ದುಃಖ ಪಡ್ಬೇಕು ಹೊರತು ನೀವು ಅವರಿಗೋಸ್ಕರ ಕಣ್ಣೀರ್ ಹಾಕೋದ್ರಲ್ಲಿ ಯಾವುದೇ ತರ ಅರ್ಥ ಇಲ್ಲ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಸ್ಟ್ರೆಂತ್ ಅನ್ನ ತಗೊಳ್ಳಿ, ಒಂದು ಸ್ಥೈರ್ಯವನ್ನ ತಗೊಳ್ಳಿ, ಒಂದು ಧೈರ್ಯವನ್ನ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.